ಈಗ ಕೇಳಿ ಗೋಡಂಬಿ ಎಂಬ ಶೀರ್ಷಿಕೆ ಹೊತ್ತ ಲೇಖನ. ಓದಿರುವವರು ಮಂಜುಳಾ ಅಶ್ವಿನ್ ಅವರು.
ಗೋಡಂಬಿ ಹಣ್ಣು ಹಣ್ಣಲ್ಲ, ಗೋಡಂಬಿ ಬೀಜ ಬೀಜವಲ್ಲ. ಗೋಡಂಬಿ ಹಣ್ಣು ಎಂಬುದು ಹೂವಿನ ತೊಟ್ಟು, ಬೀಜ ಎಂಬುದು ಭ್ರೂಣದ ದ್ವಿದಳಗಳು. ಹದವಾಗಿ ಹುರಿದು ಉಪ್ಪು ಸವರಿದ ಗೋಡಂಬಿಯ ರುಚಿಗೆ ಮಾರು ಹೋಗದವರೇ ಇಲ್ಲ. ಹಲ್ಲಿದ್ದವರಿಗೆಲ್ಲ ಇದು ತೀರಾ ಪ್ರಿಯವಾದ ತಿನಿಸು. ಹಲ್ಲಿಲ್ಲದವರಿಗೆ ಕುಟ್ಟಾಣಿ ಇದ್ದೇ ಇದೆ. ಉಪ್ಪಿಟ್ಟಾಗಲಿ ಸಜ್ಜಿಗೆಯಾಗಲಿ ಗೋಡಂಬಿ ಚೂರುಗಳನ್ನು ತುಪ್ಪದಲ್ಲಿ ಕರಿದು ಬೆರೆಸದಿದ್ದರೆ ಅದು ಬರಿಯ ಕೂಳು ಮುದ್ದೆಯಾಗುತ್ತದೆ. ಕಾಫಿಯೊಂದಿಗೋ ಟೀಯೊಂದಿಗೋ ಹುರಿದ ಗೋಡಂಬಿಯ ಆತಿಥ್ಯವನ್ನೀಯುವುದು ನವಯುಗ ಶ್ರೀಮಂತಿಕೆಯ ಚಿಹ್ನೆಗಳಲ್ಲಿ ಒಂದು. ನೆಲಗಡಲೆಗೆ ಉಂಟು ಮಾಡಿಸಿರುವ ಅವತಾರಗಳನ್ನೆಲ್ಲ ಗೋಡಂಬಿಯ ಕೈಯಲ್ಲೂ ಎತ್ತಿಸಿದ್ದೇವೆ. ಗೋಡಂಬಿ ಮರಗಳು ಭಾರತದಲ್ಲಿ ಮೊದಲು ಬೇರು ಬಿಟ್ಟಿದ್ದು ಗೋವಾ, ಮಂಗಳೂರು, ಮಲಬಾರು ಕರಾವಳಿಯಲ್ಲಿ. ಗೋಡಂಬಿಯ ತವರೂರು ಬ್ರೆಜಿಲ್. ಅಲ್ಲಿ ಇದರ ಹೆಸರು ಅಕಾಜು. ಈ ಪದ ಇನ್ನೂ ರೂಪಾಂತರ ಹೊಂದಿ ಭಾರತೀಯ ಭಾಷೆಗಳಲ್ಲಿ ಬಳಕೆಯಲ್ಲಿವೆ. ಕಾಜು, ಕಾಜು, ಕಳಿಯ, ಕಾಜೂಚ, ಕಾಜೂಬಿ ಇತ್ಯಾದಿ. ಕನ್ನಡದಲ್ಲಿ ಜೀಡಿವಾಟೆ, ಕೆಂಪುಗೇರು, ಗೇರು ಮೊದಲಾದ ಪದಗಳು, ತಮಿಳಿನಲ್ಲಿ ಮುಂದಿರಿ, ಮಿಂದಿರಿ, ಕೊಟ್ಟೆ ಮಿಂದಿರಿ ಮೊದಲಾದ ಪದಗಳು ಬಳಕೆಯಲ್ಲಿವೆ. ಹತ್ತಿಪ್ಪತ್ತು ಅಡಿ ಎತ್ತರ ಬೆಳೆದರೂ ರೆಂಬೆ ಕೊಂಬೆಗಳು ನೆಲಮಟ್ಟದಿಂದ ಎಂಟು ದಿಕ್ಕಿಗೂ ಚಾಚಿಕೊಂಡು ಹರಡು ಮರವಾಗಿ ಬೆಳೆಯುತ್ತದೆ. ದಟ್ಟವಾದ ಎಲೆ ಹೊದಿಕೆ, ಹಸಿರು ಬಣ್ಣದ ಗುಡ್ಡದಂತೆ ಕಾಣುತ್ತದೆ ಮರ. ಹಣ್ಣು ಹಳದಿ ಬಣ್ಣಕ್ಕೆ ತಿರುಗಿ ಸಿಂಧೂರ ಛಾಯೆಗೆ ಮಾರ್ಪಾಟು ಹೊಂದಿ ಅಚ್ಚ ಕೆಂಪಗಾಗುತ್ತದೆ. ಹೀಗೆ ಬೆಳವಣಿಗೆಯ ವಿವಿಧ ಘಟ್ಟಗಳಲ್ಲಿರುವ ಹಣ್ಣು ಕಾಯಿಗಳು ಹಸಿರು ಹಿನ್ನೆಲೆಯಲ್ಲಿ ಕೊಂಗುತ್ತವೆ. ಇಳಿ ಸಂಜೆಯ ಮುಸುಕು ಬೆಳಗಿನಲ್ಲಿ ಸಾವಿರಾರು ಹಣತೆಗಳು ಉರಿಯುವ ಗುಡ್ಡದಂತೆ ಕಂಗೊಳಿಸುತ್ತವೆ. ಹಣ್ಣಿನ ರೂಪಕ್ಕೆ ಹೋಲಿಕೆಯೇ ಇಲ್ಲ. ಸಮುದ್ರಕ್ಕೆ ಸಮುದ್ರವೇ ಹೋಲಿಕೆಯಾಗಿರುವಂತೆ ಗೋಡಂಬಿ ಹಣ್ಣಿಗೆ ಗೋಡಂಬಿ ಹಣ್ಣೇ ತಕ್ಕ ಹೋಲಿಕೆಯಾಗಿದೆ. ಪಪ್ಪನ್ನು ಹಲ್ಲಿನಿಂದ ಅಗೆದಾಗ ಅನುಭವವಾಗುವ ಆನಂದಕ್ಕೆ ಎಣೆಯಿಲ್ಲ. ಬೆಳದಿಂಗಳ ತೆನೆಯನ್ನು ಅಗೆದಂತಿರುತ್ತದೆ. ಆ ಹಿತವಾದ ಮೃದುತ್ವ, ತಿಳಿಯಾದ ಶುಚಿತ್ವ, ನವುರಾದ ರಸತ್ವ, ಆಹಾ, ಇನ್ನಾವ ತಿನಿಸಿಗೂ ಇಲ್ಲ.
ಪೋರ್ಚುಗೀಸರು ಬ್ರೆಜಿಲಿನಿಂದ ನೇರವಾಗಿ ತಂದುಕೊಟ್ಟ ಕೊಡುಗೆ ಗೋಡಂಬಿ. ಹದಿನಾರನೇ ಶತಮಾನದಲ್ಲೇ ತಂದುಕೊಟ್ಟರು. ಗೋವೆಯ ಕರಾವಳಿಯಲ್ಲಿ ಮೊದಲ ಮರಗಳು ಬೆಳೆದವು. ಕ್ರಮೇಣ ಬೆಳೆಯ ವಿಸ್ತಾರ ದಕ್ಷಿಣಾಭಿಮುಖವಾಗಿ ಹರಿದು ಪಶ್ಚಿಮ ಕರಾವಳಿ ಪ್ರದೇಶವನ್ನೆಲ್ಲ ಆಕ್ರಮಿಸಿಕೊಂಡಿತು. ಜನಸಾಮಾನ್ಯಕ್ಕೆ ಪರಿಚಯವಾಗಿರುವುದು ಗೋಡಂಬಿ ಪಪ್ಪಿನ ಆಹಾರ ಯೋಗ್ಯತೆ ಒಂದೇ. ಕಾಯಿ ಸಿಪ್ಪೆಯನ್ನು ಬಟ್ಟಿ ಇಳಿಸಿದಾಗ ಮಂದವಾದ ಎಣ್ಣೆಯೊಂದು ಸಿಗುತ್ತದೆ. ಇದನ್ನು ಸೂಕ್ಷ್ಮ ವಿಶ್ಲೇಷಣೆಗೆ ಒಳಪಡಿಸಿದಾಗ ಅಮೂಲ್ಯವಾದ ವಸ್ತು ಸತ್ವಗಳು ದೊರಕುತ್ತವೆ. ಇವುಗಳಲ್ಲಿ ಕೆಲವು ಟೈಪ್ರೈಟರಿನ ರೋಲರು, ಕಾರು ಮೋಟಾರಿನ ಕಡೆ ರಬ್ಬರು, ವಿದ್ಯುತ್ ಶಕ್ತಿಯನ್ನು ಹಿಡಿತದಲ್ಲಿಡುವ ಇನ್ಸುಲೇಟರ್ ಮೊದಲಾದ ಉಪಕರಣಗಳ ತಯಾರಿಕೆಯಲ್ಲಿ ಅಗತ್ಯ ಪಡುತ್ತವೆ. ವಾರ್ನಿಷ್ಗಳಲ್ಲಿ ಕಲೆಯುತ್ತವೆ. ಆಧುನಿಕ ಕೈಗಾರಿಕೆಗಳನೇಕಕ್ಕೆ ನೆರವಾಗಿ ಬಂದಿವೆ.